ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ Tripuranthaka. ಬದುಕಿನಲ್ಲಿ ಲೆಕ್ಕಾಚಾರ ಇರಬೇಕೇ ಹೊರತು ಲೆಕ್ಕಾಚಾರವೇ ಬದುಕಾಗಬಾರದು ಅಲ್ವಾ? ಅನೇಕರು ತಾವು ಬೆಳೆಸುವಂತಹ ಸ್ನೇಹ ಸಂಬಂಧಗಳ ಹಿಂದೆ ಲಾಭ ನಷ್ಟಗಳ ಲೆಕ್ಕಾಚಾರವನ್ನು ಹೊಂದಿರ್ತಾರೆ. ಅಷ್ಟೇ ಅಲ್ಲ, ತಾವು ತೋರುವ ಪ್ರೀತಿ ವಿಶ್ವಾಸಗಳ ಹಿಂದೆಯೂ ಅಗೋಚರವಾದ ವ್ಯಾಪಾರಿ ಮನೋಭಾವವನ್ನು ಹೊಂದಿರ್ತಾರೆ. ನಾವು ಎಲ್ಲದರಲ್ಲೂ ಲಾಭ ನಷ್ಟಗಳನ್ನು ಹುಡುಕ್ಲಿಕ್ಕೆ ಈ ಬದುಕು ವ್ಯಾಪಾರಿ ಸಂತೆ ಅಲ್ಲ ಅಲ್ವಾ? ಇದೊಂದು ನಂಬಿಕೆ ವಿಶ್ವಾಸಗಳ ಉದ್ಯಾನವನ. ನಾವು ಪ್ರತಿಯೊಂದನ್ನು ಬುದ್ಧಿವಂತಿಕೆಯಿಂದನೇ ವ್ಯವಹರಿಸಬೇಕು ಅಂತೇನಿಲ್ಲ, ಹೃದಯವಂತಿಕೆಯಿಂದನೂ ವ್ಯವಹರಿಸುವಂತಹ ಅಗತ್ಯ ಇದೆ. ಅನೇಕರು ತಾವು ಹಣಗಳಿಕೆಯಿಂದ ಹೆಚ್ಚು ಸಮಾಧಾನ, ಸಂತೃಪ್ತಿ, ನೆಮ್ಮದಿಯನ್ನು ಗಳಿಸ್ತೀವಿ ಅಂತ ಭಾವಿಸ್ತಾರೆ. ಆದರೆ ಅದು ಸುಳ್ಳು. ಹಣಗಳಿಕೆ ಹೆಚ್ಚಾದಷ್ಟು ಅತೃಪ್ತಿ, ಅಸಮಾಧಾನ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಗಳಿಸಿರೋದ್ರಲ್ಲಿ ಸ್ವಲ್ಪವನ್ನಾದರೂ ಕಷ್ಟದಲ್ಲಿರೋರಿಗೆ ಕೊಟ್ಟಾಗ ಮಾತ್ರ ಸ್ವಲ್ಪ ಸಮಾಧಾನ, ನೆಮ್ಮದಿ ಸಿಗಲಿಕ್ಕೆ ಸಾಧ್ಯ. ನಾನು ಒಂದು ಚೌಪದಿಯಲ್ಲಿ ಹೀಗೆ ಬರೆದಿದ್ದೇನೆ: ಬದುಕಿನಲ್ಲಿ ಲೆಕ್ಕಾಚಾರವಿರಲಿ, ಲೆಕ್ಕಾಚಾರವೇ ಬದುಕಾಗದಿರಲಿ. ಸಂತಸ ಸಂಕಲನವಾಗಿ, ಸಂಕಟ ವ್ಯವಕಲನವಾಗಿ, ನೆಮ್ಮದಿ ಮನೆಯ ಗುಣಾಕಾರವಾಗಿರಲಿ ಅಂತ ಹೇಳಿ. ಹೌದಲ್ವಾ? ನಾವು ಸ್ನೇಹ ಸಂಬಂಧಗಳ ಬೆಲೆಯನ್ನ ಕಟ್ಟಿ ಅದರ ಮೌಲ್ಯವನ್ನ ಕಳಿಬಾರದು ಅಲ್ವಾ? ಸ್ನೇಹ ಸಂಬಂಧಗಳಲ್ಲಿ ಹುಡುಕಬೇಕಾಗಿರೋದು ಮೌಲ್ಯ. ಆಗ ಮಾತ್ರ ನಮ್ಮ ಬದುಕು ಸಾರ್ಥಕತೆಯನ್ನ ಕಾಣುತ್ತೆ. ಆ ಸಾರ್ಥಕ ಬದುಕು ನಮ್ಮ ನಿಮ್ಮಗಳದಾಗ್ಲಿ ಅಂತ ಹಾರೈಸ್ತಾ ಮತ್ತೆ ಭೇಟಿಯಾಗೋಣ. ಧನ್ಯವಾದ.